2 ದಿನದವರೆಗೆ ದಾಸ ಸೇಫ್. ಗುರುವಾರ ಜಾಮೀನು ಭವಿಷ್ಯ ನಿರ್ಧಾರ. ಥಾಯ್ಲೆಂಡ್ನಲ್ಲಿ ಕರಿಯ ಬಿಂದಾಸ್ ಶೂಟಿಂಗ್. ಎಲ್ಲರೂ ಕಾತುರದಿಂದ ಕಾಯ್ತಿದ್ದಂತಹ ರೇಣುಕಾಸ್ವಾಮಿ ಪ್ರಕರಣದಲ್ಲಿ DARSHAN ರವರ ಜಾಮೀನು ಅರ್ಜಿ ವಿಚಾರಣೆ ಇಂದು ಸುಪ್ರೀಂ ಕೋರ್ಟ್ನಲ್ಲಿ ಬಂದಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಇಂದು ಅರ್ಜಿ ವಿಚಾರಣೆ ನಡೀಬೇಕಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡಿಸಬೇಕಾಗಿದ್ದಂತಹ DARSHAN ಪರ ವಕೀಲ ಕಪಿಲ್ ಸಿಬಲ್ ರವರು ವಾದ ಮಂಡನೆಯಿಂದ ಹಿಂದೆ ಸರಿದ ಕಾರಣ ಇಂದು ವಿಚಾರಣೆಗೆ ಬರಬೇಕಿದ್ದಂತಹ ಪ್ರಕರಣವನ್ನ ಗುರುವಾರಕ್ಕೆ ಮುಂದೂಡಲಾಗಿದೆ. ಅಲ್ಲಿಗೆ ದಾಸನಿಗೆ ಇವತ್ತು ಅಂತಿಮ ಡೇ ಅಂತ ಫಿಕ್ಸ್ ಆಗಿತ್ತು. ಆದರೆ ಇನ್ನೆರಡು ದಿನಗಳ ಕಾಲ ಅವಕಾಶ ನೀಡಿದಂತಾಗಿದೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನೀಡಿರುವ ಜಾಮೀನನ್ನು ರದ್ದುಪಡಿಸಿದ್ರೆ ನಟ DARSHAN ಮತ್ತೆ ಜೈಲು ಪಾಲಾಗಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಕಳೆದ ವಾರ ನಡೆದ ವಿಚಾರಣೆ ವೇಳೆ ನಮಗೆ ಪೊಲೀಸರು ನೀಡಿರುವ ಸಾಕ್ಷಿಗಳು ತೃಪ್ತಿ ತಂದಿವೆ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಜೊತೆಗೆ ಹೈಕೋರ್ಟ್ ಜಾಮೀನು ನೀಡಲು ನೀಡಿರುವ ಕಾರಣಗಳು ಸಮಂಜಸವಾಗಿಲ್ಲ. ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ವಿವೇಚನೆಯನ್ನ ಸೂಕ್ತವಾಗಿ ಬಳಸಿಲ್ಲ ಅಂತ ಹೈಕೋರ್ಟ್ ಆದೇಶದ ಬಗ್ಗೆ ಸುಪ್ರೀಂ ಕೋರ್ಟ್ ಅಸಮಾಧಾನ ವ್ಯಕ್ತಪಡಿಸಿತ್ತು. ದರ್ಶನ್ಗೆ ನೀಡಿರುವ ಜಾಮೀನಿನ ವಿಷಯದಲ್ಲಿ ನಾವ್ ಯಾಕೆ ಮಧ್ಯಪ್ರವೇಶ ಮಾಡಬಾರ್ದು ಅಂತ DARSHAN ಪರ ವಕೀಲರಿಗೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು. ಡೆವಿಲ್ ಸಿನಿಮಾದ ಶೂಟಿಂಗ್ ಆಗಿ ಥಾಯ್ಲೆಂಡ್ನಲ್ಲಿ ಬಿಸಿಯಾಗಿರುವ ದರ್ಶನ್ಗೆ ಸುಪ್ರೀಂ ಕೋರ್ಟ್ನ ಈ ಆದೇಶ ಆಘಾತ ತಂದಿತ್ತು. ಆರಂಭದಲ್ಲಿ DARSHAN ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿರವರು ವಾದವನ್ನ ಮಂಡಿಸಿದ್ರು. ದಿಢೀರಂತ DARSHAN ಪರ ವಾದ ಮಂಡನೆಯಿಂದ ಹಿಂದೆ ಸರಿದಿದ್ದಂತಹ ಅಭಿಷೇಕ್ ಮನು ಸಿಂಘ್ವಿರವರ ಜಾಗಕ್ಕೆ ಕಪಿಲ್ ಸಿಬಲ್ರನ್ನ ನೇಮಕ ಮಾಡಲಾಗಿತ್ತು. ಆದರೆ ದಿಢೀರ್ ಬೆಳವಣಿಗೆಯಲ್ಲಿ DARSHAN ರವರ ವಾದ ಮಂಡನೆಯಿಂದ ಹಿಂದೆ ಸರಿದಿದ್ರು ಕಪಿಲ್ ಸಿಬಲ್ ರವರು. ಸಮರ್ಥ ವಾದ ಮಂಡನೆಯ ನಿರೀಕ್ಷೆಯಲ್ಲಿದ್ದ DARSHAN ಅಭಿಮಾನಿಗಳಿಗೆ ಶಾಕ್ ಕೊಟ್ಟರು ಕಪಿಲ್ ಸಿಬಲ್ ರವರು. ಕೊನೆ ಕ್ಷಣದಲ್ಲಿ ಕೈಕೊಟ್ಟು ವಿಚಾರಣೆಯ ವಾದದಿಂದ ಹಿಂದೆ ಸರಿದಿದ್ರು ಕಪಿಲ್ ಸಿಬಲ್ ರವರು. ಕಪಿಲ್ ಸಿಬಲ್ ರವರ ಈ ನಡೆಯಿಂದ DARSHAN ರವರಿಗೆ ಹಿನ್ನಡೆಯಾಗುತ್ತೆ ಅಂತ DARSHAN ಅಭಿಮಾನಿಗಳು ಅಂದ್ಕೊಂಡಿದ್ರು. ಆದ್ರೆ ವಿಚಾರಣೆಗೆ ಗೈರು ಹಾಜರಾದದ್ದು ಕೂಡ ಸ್ಟ್ರಾಟಜಿ ಅಂತ ಹೇಳ್ತಿದ್ದಾರೆ ಹಲವಾರು ಜನ. ಒಂದು ವೇಳೆ ಇಂದು DARSHAN ಪರ ವಾದಕ್ಕೆ ಇಳಿದಿದ್ರೆ ಸುಪ್ರೀಂ ಕೋರ್ಟ್ ಯಾವುದೇ ಕ್ಷಣದಲ್ಲಿ ಅಂತಿಮ ತೀರ್ಪನ್ನ ಘೋಷಿಸುವ ಸಾಧ್ಯತೆ ಇತ್ತು. ಡೆವಿಲ್ನ ಕೊನೆ ಹಂತದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿರುವ DARSHAN ರವರು ಥಾಯ್ಲೆಂಡ್ನಲ್ಲಿ ಶೂಟಿಂಗ್ನಲ್ಲಿದ್ದಾರೆ. ಒಂದು ವೇಳೆ ಏನಾದರೂ ತೀರ್ಪು ವ್ಯತಿರಿಕ್ತವಾಗಿ ಬಂದ್ರೆ DARSHAN ತಮ್ಮೆಲ್ಲ ಶೂಟಿಂಗ್ನ ಕ್ಯಾನ್ಸಲ್ ಮಾಡಿ ಯಾವುದೇ ಕ್ಷಣದಲ್ಲಿ ಭಾರತಕ್ಕೆ ಬಂದು ವಿಚಾರಣೆಯನ್ನ ಎದುರಿಸಬೇಕಾಗಿತ್ತು. ಈ ಎಲ್ಲ ಆಗು ಹೋಗುಗಳನ್ನ ಗಮನಿಸಿ ಕಪಿಲ್ ಸಿಬಲ್ ರವರು ಬೇಕಂತಲೇ ಇಂದು ಗೈರು ಹಾಜರಾಗಿದ್ರು ಅಂತ ಹೇಳ್ತಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ನಟ DARSHAN ಅವರಿಗೆ ಹೊಸ ಚಾಲೆಂಜ್ ಎದುರಾಗುವ ಸಾಧ್ಯತೆ ಎದುರಾದ ಕೂಡಲೇ ಸ್ಟ್ರಾಟಜಿಯನ್ನ ಬದಲಾಯಿಸಿದಂತಹ ವಕೀಲರು ಈ ನಡೆಯನ್ನ ಅನುಸರಿಸಿದ್ದಾರೆ. ಡಿ ಗ್ಯಾಂಗ್ಗೆ ಬೇಲ್ ರದ್ದಾದರೆ ಮತ್ತೆ ಸಂಕಷ್ಟ ಎದುರಾಗಲಿದೆ. ನಟ DARSHAN ಸೇರಿ 7 ಜನ ಮತ್ತೆ ಜೈಲಿಗೆ ಹೋಗಬೇಕಾಗತ್ತೆ. ಸದ್ಯಕ್ಕೆ ಫಾರಿನ್ನಲ್ಲಿ ಶೂಟಿಂಗ್ನಲ್ಲಿರುವ DARSHAN ಗುರುವಾರದವರೆಗೂ ಸೇಫ್. ಜಾಮೀನು ಅರ್ಜಿ ವಿಚಾರಣೆಯನ್ನ ಗುರುವಾರಕ್ಕೆ ಮುಂದೂಡಿರುವ ಸುಪ್ರೀಂ ಕೋರ್ಟ್ ವಕೀಲರಿಗೆ ಒಂದಷ್ಟು ಸೂಚನೆಯನ್ನ ಕೂಡ ನೀಡಿದೆ. ಒಂದು ವೇಳೆ ದರ್ಶನ್ಗೆ ಕೊಟ್ಟಿರುವ ಬೇಲ್ ರದ್ದಾದ್ರೆ ಏನಾಗುತ್ತೆ? A1 Pavithra, A2 Darshan ಸೇರಿ 7 ಜನ ಶರಣಾಗಬೇಕಾಗತ್ತೆ. ಸೆಪ್ಟೆಂಬರ್ 25ರಂದು ಡೆವಿಲ್ ಸಿನಿಮಾ ರಿಲೀಸ್ ಮಾಡಲು ಚಿತ್ರತಂಡ ಪ್ರಯತ್ನ ಮಾಡ್ತಾ ಇದೆ. ಇತ್ತ ಪೊಲೀಸರು DARSHAN ರವರಿಗೆ ನೀಡಿರುವ ಬೇಲನ್ನ ಕ್ಯಾನ್ಸಲ್ ಮಾಡಿಸಲೇಬೇಕು ಅಂತ ಪಣತೊಟ್ಟು ನಿಂತಿದ್ದಾರೆ. ಕಪಿಲ್ ಸಿಬಲ್ ರವರ ಗೈರು ಹಿನ್ನೆಲೆ ವಾದ ಮಂಡನೆಗೆ ಕಾಲಾವಕಾಶ ಕೋರಲಾಗಿದೆ. ಲಿಖಿತ ರೂಪದಲ್ಲಿ ದಾಖಲೆ ತಯಾರಿಡಲು ಕೋರ್ಟ್ ಸೂಚನೆ ನೀಡಿದೆ. 75% ಲಿಖಿತ ರೂಪದಲ್ಲಿ ವಾದ ಮಂಡಿಸಲು ಸುಪ್ರೀಂ ಕೋರ್ಟ್ ಸೂಚಿಸಿದೆ.
ಕಳೆದ ಗುರುವಾರ ಪ್ರಕರಣದ ವಿಚಾರಣೆ ನಡೆಸಿದ್ದ ಸುಪ್ರೀಂ ಕೋರ್ಟ್ ನಟ DARSHAN ಮತ್ತು ಇತರ ಆರೋಪಿಗಳಿಗೆ ಜಾಮೀನು ನೀಡಿರುವ ಬಗ್ಗೆ ಆಕ್ಷೇಪಣೆ ಎತ್ತಿತ್ತು. ಹಿರಿಯ ವಕೀಲ ಕಪಿಲ್ ಸಿಬಲ್ ಬದಲಿಗೆ ಸಿದ್ಧಾರ್ಥ್ ದಾವೆ ಇಂದು ವಿಚಾರಣೆಯಲ್ಲಿ ಭಾಗವಹಿಸಿದ್ರು. ಗುರುವಾರ ನಿರ್ಧಾರವಾಗಲಿದೆ DARSHAN ಬೇಲ್ ಭವಿಷ್ಯ. ಕಳೆದ ವಾರದ ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ಸ್ವಲ್ಪ ವಿಚಲಿತರಾಗಿದ್ದ DARSHAN ರವರು ಎಲ್ಲಿ ಡೆವಿಲ್ ಶೂಟಿಂಗಿಗೆ ತೊಂದರೆ ಆಗುತ್ತೆ ಅಂತ ಚಿತ್ರತಂಡದ ಜೊತೆ ಸ್ಟ್ರಾಟಜಿಯನ್ನ ಪ್ಲಾನ್ ಮಾಡಿ ಬೇಕಂತಲೇ ಇಂದು ಲಾಯರ್ನ ಗೈರು ಹಾಜರಾಗುವಂತೆ ಮಾಡಿ ಒಂದಷ್ಟು ಕಾಲಾವಕಾಶವನ್ನು ಕೋರಿ ಒಂದಷ್ಟು ದಿನ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡೋಕೆ ಪ್ರಯತ್ನ ಪಟ್ಟಿದ್ರು DARSHAN ರವರು. ಅಂದುಕೊಂಡಂತೆ ಎಲ್ಲ ಆಗಿದ್ದು ಗುರುವಾರಕ್ಕೆ ಜಾಮೀನು ಅರ್ಜಿ ಮುಂದೂಡಲಾಗಿದೆ. ಅಲ್ಲಿಗೆ ಇನ್ನೆರಡು ದಿನ DARSHANಗೆ ಅವಕಾಶ ಸಿಕ್ಕಂತಾಗಿದ್ದು, ಅಂತಿಮ ಹಂತದ ಶೂಟಿಂಗ್ನಲ್ಲಿರುವ DARSHAN ರವರು ಡೆವಿಲ್ ಶೂಟಿಂಗಿಗೆ ಯಾವುದೇ ತೊಂದರೆ ಆಗದಂತೆ ಚಿತ್ರೀಕರಣವನ್ನ ಕಂಪ್ಲೀಟ್ ಮಾಡಿ ಒಂದು ವೇಳೆ ಹೆಚ್ಚು ಕಮ್ಮಿಯಾಗಿ ಜಾಮೀನು ರದ್ದಾಗಿ ಜೈಲು ಪಾಲಾದ್ರೆ ಚಿತ್ರಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಮುಂದಾಲೋಚನೆ ಮಾಡಿಕೊಂಡಿದ್ದಾರೆ DARSHAN ರವರು. ಕೋಟಿ ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿರುವ ಡೆವಿಲ್ ಒಂದು ವೇಳೆ DARSHAN ರವರ ಅನುಪಸ್ಥಿತಿಯಲ್ಲೂ ಕೂಡ ಬಿಡುಗಡೆಯಾಗಿ ಭರ್ಜರಿ ಯಶಸ್ಸು ಕಾಣಬೇಕು ಅನ್ನೋದು DARSHAN ರವರ ಆಶಯ. ಡೆವಿಲ್ ಚಿತ್ರದ ಪ್ರೊಡ್ಯೂಸರ್ಗೂ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಹಾಗೂ ತಮ್ಮ ಅಭಿಮಾನಿಗಳಿಗೂ ಕೂಡ ತನ್ನ ಚಿತ್ರ ಜೈಲಿನಲ್ಲಿ ಇದ್ರೂ ಕೂಡ ಹವಾ ಎಬ್ಬಿಸಬೇಕು ಅನ್ನೋದು DARSHAN ರವರ ಆಸೆ. ಅದಕ್ಕಾಗಿ ಎಷ್ಟೇ ಕಷ್ಟ ಬಂದರೂ, ಬೆನ್ನು ನೋವಿದ್ರು, ಆಸ್ಪತ್ರೆ ಸೇರಿದ್ರೂ ಕೂಡ ಡೆವಿಲ್ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ರು DARSHAN ರವರು. ವಿದೇಶ ಪ್ರವಾಸಕ್ಕಾಗಿ ಕಷ್ಟಪಟ್ಟು ಬೇಲ್ ಪಡೆದಿದ್ದಂತಹ DARSHAN ರವರು ತಮಗೆ ಸಿಕ್ಕ ಎಲ್ಲ ದಿನಗಳನ್ನ ಶೂಟಿಂಗ್ ಆಗಿ ಮೀಸಲಿಟ್ಟಿದ್ರು. ಇನ್ನು ಈ ವಿಚಾರಣೆ ಗುರುವಾರಕ್ಕೆ ಮುಂದೂಡಲ್ಪಟ್ಟಿರುವುದರಿಂದ DARSHAN ರವರ ಪರ ಮತ್ತೆ ಕಪಿಲ್ ಸಿಬಲ್ ರವರು ವಾದ ಮಂಡನೆ ಮಾಡ್ತಾರಾ ಅಥವಾ ಬೇರೊಬ್ಬ ಲಾಯರ್ನ ನೇಮಕ ಮಾಡ್ಕೊಳ್ತಾರಾ ಅನ್ನೋದು ಕುತೂಹಲ. ಸದ್ಯಕ್ಕೆ ಗುರುವಾರದವರೆಗೆ ಟೈಮ್ ಸಿಕ್ಕಿದೆ. ಇನ್ನು ಉಳಿದಿರೋದು ಒಂದೇ ದಿನ. ಆ ಒಂದು ದಿನದ ಅವಧಿಯಲ್ಲಿ DARSHAN ರವರ ಪರ ವಕೀಲರ ಸ್ಟ್ರಾಟಜಿ ಹೇಗಿರುತ್ತೆ ಅಂತ ಗುರುವಾರ ನೋಡಬೇಕು.